ಪಿಯುಸಿ ವಿದ್ಯಾರ್ಥಿಗಳ ಪೋಷಕರಿಗೆ ಸ್ವಾಗತ ಸಭೆ. shidlaghatta bgs ಕಾಲೇಜಿನಲ್ಲಿ ನಡೆದ ಸ್ವಸ್ತಿ-2024. 10ರ ಘಟ್ಟ ಮುಗಿಸಿ 11ರ ಪ್ರವೇಶಕ್ಕೆ ವ್ಯವಸ್ಥಿತ ಮಾರ್ಗದರ್ಶನ. ವಿದ್ಯಾರ್ಥಿಗಳ ಪೋಷಕರ ಜೊತೆ ಸಭೆ ನಡೆಸಿದ bgs ಸಂಸ್ಥೆ. ಶ್ರೀ ಶ್ರೀ ಮಂಗಳಾನಾಥ ಸ್ವಾಮೀಜಿಯ ಆಶೀರ್ವಚನ. ಪ್ರೊಫೆಸರ್ ವಿಚಾರವಂತ ಸಂಸ್ಥೆಯ ಸಿಇಒ ಎನ್ ಶಿವರಾಮರೆಡ್ಡಿ ಬುದ್ಧಿಮಾತು.
ಇದು PU college. College ಮಕ್ಕಳು ಕಾಲೇಜಿಗೆ ಹೋಗಿ ಪಾಠ ಕಲಿಯೋದನ್ನ ನಾವು ನೋಡಿದೀವಿ. ಆದ್ರೆ ಇವತ್ತು ಈ ಕಾಲೇಜಿನಲ್ಲಿ ಪೋಷಕರೇ ತುಂಬಿದ್ರು. ಎಲ್ಲಿ ನೋಡಿದ್ರು ತಂದೆ ತಾಯಿ ಕಾಣಿಸ್ತಿದ್ರು. ಅರೆ, ಇದೇನು ಅಂದ್ರೆ ಕಾಲೇಜಿನವರು ಪೋಷಕರಿಗೆ ಕ್ಲಾಸ್ ತಗೊಂಡಿದ್ರು. ಇದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಮಕ್ಕಳಿರಬೇಕಾದ ಜಾಗದಲ್ಲಿ ತುಂಬಿದ್ದ ಪೋಷಕರು. ಮಕ್ಕಳ ಕಡೆ ಗಮನ ಇರಲಿ ಅಂದ್ರು ಪ್ರೊಫೆಸರ್. chickkaballapura ಜಿಲ್ಲೆ shidlaghatta ನಗರದ ಹೊರವಲಯದಲ್ಲಿರುವ bgs ವಿದ್ಯಾಸಂಸ್ಥೆಯಲ್ಲಿ ಪೋಷಕರ ದಂಡೇ ಸೇರಿತ್ತು. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರಿ ಸ್ವಸ್ತಿಕ್ ಕಾರ್ಯಕ್ರಮವನ್ನ ಸಂಸ್ಥೆ ಆಯೋಜಿಸಲಾಗಿತ್ತು. ಇದಕ್ಕೆ ಮುಖ್ಯವಾಗಿ ಪೋಷಕರನ್ನ ಕರೆದು ಕಾರ್ಯಕ್ರಮ ನಡೆಸುವ ಮೂಲಕ ಜನರ ಮೆಚ್ಚುಗೆ ಪಡೆಯಿತು. ಆದಿಚುಂಚನಗಿರಿ chickkaballapura ಶಾಖಾ ಮಠದ ಶ್ರೀ ಶ್ರೀ mangalanathaswamyji ಆಶೀರ್ವಚನ ನೀಡಿದರು.
ನಾವು ಕಷ್ಟಪಟ್ಟು ಮನಸ್ಸು ಹೇಳಿದನ್ನು ಕೇಳದೆ ಆ ಮನಸ್ಸನ್ನು ನಿಗ್ರಹ ಮಾಡಿಕೊಂಡು ನಾವು ಸಾಧನೆ ಮಾಡಿದ್ರೆ ನಾವು ಆರಾಮಾಗಿ ಸುಖವಾಗಿ ಲೌಕಿಕ ಜೀವನವನ್ನು ಮಾಡಬಹುದು, ಪಾರಮಾರ್ಥಿಕಕ್ಕೂ ಕೂಡ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರು ಮನಸ್ಸು ಹೇಳ್ದಂಗೆಲ್ಲ ಕುಣಿತಿರ್ತೇವೆ ಅವರು ಏನನ್ನೂ ಸಾಧನೆ ಮಾಡ್ಲಿಕ್ಕಾಗಲ್ಲ. ಅದ್ರ ಹೊರತಾಗಿ ಈಗ ಸ್ವಲ್ಪ ಎಲ್ಲ ಪೋಷಕರಲ್ಲಿ ಸಮಾಜದಲ್ಲಿ ಒಂದಿಷ್ಟು ಮೇಲ್ಮಟ್ಟಕ್ಕೆ ಯೋಚನೆ ಅಂದ್ರೆ ಸಿವಿಲ್ ಸರ್ವಿಸ್ ಮಾಡಬೇಕು, UPSCಗಳನ್ನ ಅಟೆಂಡ್ ಮಾಡಬೇಕು, KPSC ಮಾಡಬೇಕು ಅಂತಕ್ಕಂಥ ಒಂದು ಭಾವನೆ ಮೂಡಿದೆ. ಈಗ ಯಾವಾಗ ಬೇಕು ಆವಾಗ ನೀವು ಮೊಬೈಲ್ಗಳನ್ನು ಯೂಸ್ ಮಾಡೋದು ಇವೆಲ್ಲ ಮಾಡಿದಾಗ ಅವು ಮಕ್ಕಳುಗಳ ಮೇಲೂ ಕೂಡ ಪ್ರಭಾವ ಬೀರ್ತವೆ. ಅಂತ ನಿಟ್ಟಿನಲ್ಲಿ ನೀವು ಮನೆಯ ಸಂಸ್ಕಾರದಲ್ಲಿ ಇಟ್ಕೊಳ್ಳಿ. ನಮ್ಮ ಮಕ್ಕಳುಗಳು ಕೂಡ ಅಷ್ಟೇ ಪ್ರೀತಿಯಿಂದ ಓದ್ತಾರೆ.
ಧ್ಯೇಯ come to learn, go to serve. ಕಲೀಲಿಕ್ಕೋಸ್ಕರ ಬನ್ನಿ, ಇಲ್ಲಿ ಕಲ್ತ್ಕೊಳ್ಳಿ, ಎಷ್ಟು ಬೇಕೋ ಕಲ್ತ್ಕೊಳ್ಳಿ. ಆದರೆ ವಾಪಸ್ ಹೋಗುವಾಗ ಸ್ವಾರ್ಥಿಯಾಗಿ ಹೋಗ್ಬೇಡಿ. ಏನ್ ಸ್ವಾರ್ಥಿ ಅಂದ್ರೆ, ಹೋಗ್ಬಿಟ್ಟು ಒಂದು ಒಳ್ಳೆ ಡಾಕ್ಟರ್ ಆಗ್ಬಿಡೋದು, ಎಷ್ಟು ಬೇಕೋ ದುಡಿಯೋದು, ದುಡ್ದು ಒಂದು ಮದುವೆ ಆಗ್ಬಿಟ್ಟು ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಇಷ್ಟೇ ಇತ್ತು ಅಂದ್ರೆ ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇರಲ್ಲ. ಬುದ್ಧಿವಂತ ಬಡ ಮಕ್ಕಳಿಗೆ ಫ್ರೀ education ಸರ್ವಿಸ್. ಬರೀ ನಾವು ಚೆನ್ನಾಗಿದ್ರೆ ಸಾಲಲ್ಲ.
ವಿದ್ಯಾರ್ಥಿಗಳಲ್ಲಿ ಎಲ್ಲಿಲ್ಲದ ಉತ್ಸಾಹ ಮನೆ ಮಾಡಿತ್ತು. ಇನ್ನು ಕುತೂಹಲದಿಂದ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದೇ ವೇದಿಕೆಯಲ್ಲಿ ಈ ಹಿಂದಿನ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನೂ ಹಂಚಿಕೊಂಡ್ರು. ಅತಿ ಹೆಚ್ಚು ಅಂಕ ಪಡೆದ 10ನೇ ತರಗತಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳನ್ನ ಇದೇ ವೇದಿಕೆಯಲ್ಲಿ ಸನ್ಮಾನಿಸಲಾಗಿತ್ತು. ಹೊಸದಾಗಿ ಪ್ರಥಮ ಪಿಯುಸಿಗೆ ದಾಖಲಾದ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನ ಹಂಚಿಕೊಂಡ್ರು.
No one can take away from you. Education is the one thing that no one can take away from you. I have chosen this local spiritual college over a high-tech city college. I have prioritized the value that resonates with me. While high-tech education certainly has its merits, but I believe in holistic development surrounded by a spiritual environment. Here, I get an opportunity to not only acquire knowledge, but also cultivate a sense of inner peace, mindfulness, and ethical awareness that I believe are crucial in navigating life challenges. This college offers a unique blend of academic rigor alongside spiritual development, providing foundation for not just a successful career, but a fulfilling life.
ಬೇರೆ ಕಾಲೇಜಸ್ಗೆ ಕಂಪೇರ್ ಮಾಡಿದರೆ ನಮ್ಮ ಕಾಲೇಜು ತುಂಬ ಒಳ್ಳೆಯದು. ಯಾಕಂದರೆ ಬೇರೆ ಕಡೆ ಬರೀ ಓದಿಗೆ ಮಾತ್ರ ಮಹತ್ವ ಕೊಡ್ತಾರೆ. ಆದರೆ ನಮ್ಮ ಕಾಲೇಜಲ್ಲಿ ಓದಿಗೆ ಮಾತ್ರ ಮಹತ್ವ ಕೊಡದೆ ಕೋಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಹಿಂಗೆ ಸ್ವಸ್ತಿ ಒಂದು ಪ್ರೋಗ್ರಾಮ್ ಆಗಿರ್ಬೋದು, ಮತ್ತು ನಾವು ಸಮಾಜದಲ್ಲಿ ಹೆಂಗಿರಬೇಕು, ನಾವು ನಮ್ಮ ಪರಿವಾರದವ್ರ ಜೊತೆ ಹೆಂಗಿರ್ಬೇಕು, ಅದನ್ನೆಲ್ಲ ಹೇಳ್ಕೊಡ್ತಾರೆ. ಅದೇ ನೀವು ಬೇರೆ ಕಾಲೇಜ್ಗೆ ಹೋದರೆ ಲಕ್ಷಾನುಗಟ್ಟಲೆ ಫೀಸ್ ಕಟ್ಟಿ ನೀವು ಬರೀ ಓದಬೇಕಷ್ಟೇ. ಆದರೆ ಈ ಕಾಲೇಜಲ್ಲಿ ನೀವು ಓದ್ರ ಜೊತೆಗೆ ಬೇರೆ ಕಡೆ ಬೇರೆ ಕೆಲಸನೂ ಮಾಡ್ಬೋದು.
ಒಟ್ಟಾರೆ ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಪೋಷಕರಿಗೆ ಸಹಕಾರಿಯಾಗಿತ್ತು. ಪಿಯುಸಿ ಓದುವ 2 ವರ್ಷಗಳ ಕಾಲ ತಮ್ಮ ಮಕ್ಕಳನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಟ್ರು.